ಹೋಗ್ತೀರಾ?
ಹೌದು, ಹೋಗ್ತೇನೆ.
ಹೋಗ್ತೀರಾ?
ಹೋಗ್ತೇನೆ.
ಬಿಟ್ರಲ್ವಾ ಹೋಗುದು?
ಬಿಡೆ ಬಿಡೆನು ಬಿಡೆನು ಈಗ, ಬಿಡೆ ಬಿಡೆನು ಬಿಡೆ ಬಿಡೆನು ಬಿಡೆ ಬಿಡೆನು ಬಿಡೆನು ಈಗ, ಎನ್ನ ಕೂಡೊಡ ಗೂಡು ಕೂಡು ಬೇಗ, ಎನ್ನ ಕೂಡೊಡ ಗೂಡು ಕೂಡು ಬೇಗ. ತಡೆಯನ್ನು ವೀರಪ್ಪನ, ತಡೆಯನ್ನು ವೀರಪ್ಪನ ಕಾಂತನನ್ನೊಡವಳಿಸಿದಳು ಅಮುದ.
ಸ್ವಾಮಿ, ಇಷ್ಟು ವರ್ಷ ಪ್ರಭಾವತಿಯೊಂದಿಗೆ ಸಂಸಾರ ಮಾಡಿ ಆಕೆಯ ಮನದಿಂಗಿತ ನಿಮಗೆ ಅರ್ಥವಾಗಲಿಲ್ವಲ್ಲ?
ಹ್ಮ್ ಹ್ಮ್ ಇಷ್ಟು ವರ್ಷ ಸುಧನ್ವನೊಂದಿಗೆ ಸಂಸಾರ ಮಾಡಿದ್ರು ಅವನ ಮನದಿಂಗಿತ ಏನಂತ ನಿನಗೂ ಅರ್ಥ ಆಗ್ಲಿಲ್ವಲ್ಲ?
ಅಲ್ಲ, ಇಂದು ರಾತ್ರಿ ನನ್ನೊಂದಿಗಿರಿ ಅಂತ ಹೇಳಿದಾಕ್ಷಣ ಕಾಮವಾಂಛೆಯಿಂದ ಪ್ರಭಾವತಿ ಈ ರೀತಿಯಾಗಿ ಹೇಳ್ತಾ ಇದ್ದಾಳೆ ಎನ್ನುವುದಾಗಿ ಭಾವಿಸಿದರ?
ಹ ಮತ್ತೇನು?
ಖಂಡಿತವಾಗಿಯೂ ಹಾಗಲ್ಲ ಸ್ವಾಮಿ.
ಹ್ಮ್
ನೀವೇನೋ ಯುದ್ಧ ಅಂತ ಹೇಳಿ ವೀರ ಸ್ವರ್ಗವನ್ನ ಐದು ಬಿಡ್ತೀರಿ.
ಹ್ಮ್
ಅದರ ನಂತರ ನನ್ನ ಬದುಕೇನು ಎನ್ನುವ ಆಲೋಚನೆಯಾದರೂ ಬೇಡ.
ಹ್ಮ್
ಹೆಣ್ಣಿನ ಬದುಕು ಎನ್ನುವಂಥದ್ದು ಸಾರ್ಥಕವಾಗುವುದು ಆಕೆ ಒಂದು ಪುತ್ರ ಸಂತಾನವನ್ನು ಹೆತ್ತಾಗಲೇ.
ಹ್ಮ್ ಹ್ಮ್
ಹಾಗಾಗಿ ಕೇಳಿಕೊಳ್ತಾ ಇದ್ದೇನೆ ಅಷ್ಟೇ ಹೊರತು ಮತ್ತೇನಲ್ಲ.
ಹ್ಮ್ ಹ್ಮ್
ನನ್ನತ್ತೆ ನನ್ನಿಂದ ನಿರೀಕ್ಷಿಸಿದ್ದು ಅದನ್ನೇ ಅಲ್ಲವೇ?
ಹ್ಮ್ ಹ್ಮ್
ಪ್ರಭಾವತಿ, ನಿನ್ನಿಂದ ಈ ಕುಲವನ್ನು ಬೆಳಗುವಂತಹ ಒಂದು ಪುತ್ರರತ್ನ ಬೇಕು ಎನ್ನುವುದಾಗಿ.
ಹ್ಮ್
ನೀವೇನಾದರೂ ನೀವೆಂದಂತೆ ಯುದ್ಧದಿಂದ ಮರಳಿ ಬರದಿದ್ದರೆ ಅತ್ತೆಯ ಆಸೆಯನ್ನು ನಾನು ಪೂರೈಸಿದಂತೆ ಹೇಗೆ ಸಾಧ್ಯವಾಗುತ್ತದೆ ಹೇಳಿ ಸ್ವಾಮಿ?
ಹ್ಮ್ ಹ್ಮ್
ಅದಕ್ಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ, ಶ್ರೀಕೃಷ್ಣನಂತಹ ಒಂದು ಮಗುವನ್ನ ನನಗೆ ಕರುಣಿಸಬೇಕು.
ಹ್ಮ್ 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 ಹ್ಮ್
ಇದು ಇದು ಆಜ್ಞೆಯಲ್ಲ, ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇನೆ.
ಹ್ಮ್
ಇಷ್ಟು ಹೇಳಿಯೂ ನೀವು ನನ್ನ ಮಾತನ್ನ ಕೇಳುವುದಿಲ್ಲ, ಮೀರಿ ಹೋಗ್ತೀರಿ ಅಂತಾದ್ರೆ ಅದು ಮನೆಯ ಬಾಗಿಲು ತೆಗೆದಿದೆ.
ಹ್ಮ್ ಹ್ಮ್
ಇಲ್ಲ ನನ್ನೊಂದಿಗೆ ಇರ್ತೀರಿ ಅಂತಾದ್ರೆ ನನ್ನ ಮನದ ಬಾಗಿಲು ತೆಗೆದಿದೆ.
ಹ್ಮ್ ಹ್ಮ್.
ಆಯ್ಕೆ ನಿಮಗೆ ಬಿಟ್ಟದ್ದು.